ಬಂದೇ ಇಲ್ಲಲ್ಲ, ಆಸ್ಪತ್ರೆ ಗಿಸ್ಪತ್ರೆ ಆಗೋದು. ಓಟ್ ಮಾತ್ರ ಬಂದು ಹಾಕ್ರಿ ಹಾಕ್ರಿ ಅಂತ ಐವತ್ತು ಸತಿ ಕೇಳ್ತಾರೆ. ಆ ಈಗ ಮೂರು ಮೂರು ತಿಂಗಳಾಯ್ತು ಬಂದೇ ಇಲ್ಲ ನಮಗೆ ಆಸ್ಪತ್ರೆ. ಅದಕ್ಕೆ ಇದಕ್ಕೆ ಆಗತ್ತಾ? ಏನಕ್ಕೂ ಉಪಯೋಗ ಇಲ್ಲ ಆಗಿತ್ತು. ಮತ್ತು ಓಟ್ಗೆ ಮಾತ್ರ ಬರ್ತಾರೆ ಐವತ್ತು ಸತಿ ಅಷ್ಟೇ.
ಹೌದಣ್ಣ, ಓಟ್ ಹಾಕಂತ ಎಲ್ಲ ಕೇಳ್ತಾರೆ.
ನ ಓಟ್ ಹಾಕಾಗಂತ ಹೇಳ್ತಾರೆ.
ಹಾಕ್ತೀವಿ, ಹಾಕಿದ್ಮೇಲೆ ಕಳಿಸ್ಬೇಕೇ ಇಲ್ಲ.
ಹಾಂ, ಈಗ ಹ್ಞೂ ಈಗ ನಮಗೆ ನೋಡಿ
ಹಾಂ, ನಮಗೆ ಕಳಿಸೇ ಇಲ್ಲ. ಮೂರು ತಿಂಗ್ಳಾತು ಸರ್ ಬಂದು
ಇವನು ಮಾತ್ರ ಸಿಕ್ಕಿದ್ರೆ ಮಾತ್ರ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದರೆ ಈ ಮೂರು ತಿಂಗಳಿಂದ ಬರ್ತಾ ಇಲ್ಲ.
ಅಂತ ಹೇಳಿದ್ರಿ, ಇನ್ನೂ ಬಂದಿಲ್ಲ ಸರು
ನೀವು ಬರುತ್ತೆ ಬರುತ್ತೆ ಅಂತ ತಿಳ್ಕೊಂಡು ನಾವು ಇದು ಮಾಡಿದ್ವಿ.
ಅಂತ ಹೇಳಿದ್ರಿ. ನಾವು ಆಸ್ಪತ್ರೆಗೆಲ್ಲ ಬರ್ತಾವಂತ.
ಈ ಸರ್ಕಾರ ಇದ್ದರು ಹೀಗಾದರೆ ಹೇಗೆ? ನೀವು ಬರೋ ತನಕ ಒಂದು ಇದು ಮಾಡಿದ್ರಿ, ಈಗ ಬಂದ ಮೇಲೆ ಈ ರೀತಿ ಮಾಡ್ತಾಯಿದ್ದೀರಿ.
ಹ್ಞೂ, ಇಲ್ಲ
ಇದು ನಮಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ದಯವಿಟ್ಟು ಇದ್ರ ಬಗ್ಗೆ ನೀವು ಜಾಸ್ತಿ ನಿಗಾ ಕೊಟ್ಟು ನಮಗೆ
ಮಾತ್ರ.
ಇದು ಮಾಡಬೇಕು,
ಹ್ಞೂ, ಅಷ್ಟೇ.
ಬರೋಕ್ಕೆ ವ್ಯವಸ್ಥೆ ಮಾಡಬೇಕು.
ಮುಂಚೆಲ್ಲ ಎಲೆಕ್ಷನ್ ಟೈಮಾಗ ಹಾಕಿದ್ರು, ಈಗ ಎಲೆಕ್ಷನ್ ಟೈಮ್ ಮುಗೀತಾಗ ಕೊಟ್ಟರು.
ಎಲ್ಲ ಎಲೆಕ್ಷನ್ ಟೈಮ್ನಲ್ಲಿ ಭರವಸೆ ಕೊಟ್ರಿ, ಕೊಡ್ತಾಯಿದ್ರಿ.
ಈಗ ಕೊಟ್ಟಿಲ್ಲ ಸಾರು, ಕೊಟ್ಟಿಲ್ಲ, ಬರ್ತಾಯಿಲ್ಲ.
ಒಂದು ನಾಲ್ಕು ಇಷ್ಟು ದಿನ ಬಂತು, ಈಗ ಮೂರು ತಿಂಗಳಿಂದ ಬರ್ತಾ ಇಲ್ಲ. ಅದಕ್ಕೋಸ್ಕರ ಅದೊಂದು ಬರೋ ಹಾಗೆ ನೀವು ವ್ಯವಸ್ಥೆ ಮಾಡಿ.
ಮಾಡಿರಿ.
ನಮಗೆ ಎರಡು ಸಾವಿರ ಬರ್ತಾ ಇತ್ತು, ಈಗ ನಾಲ್ಕು ತಿಂಗಳಿಂದ ಎರಡು ಸಾವಿರ ಬಂದಿಲ್ಲ, ಎರಡು ಸಾವಿರ ಬರ್ತಾ ಇಲ್ಲ. ಇವರು ಗೆಲ್ಲ ತನಕ ಕಾಂಗ್ರೆಸ್ನವರು ಇಲ್ಲ ನಾವು ಕೊಡ್ತೀವಿ, ಎರಡು ಸಾವಿರ ಕೊಡ್ತೀವಿ, ಅಕ್ಕಿ ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂತಾನೆ ಬಂದರು. ಈಗ ಗೆದ್ದಾದ್ಮೇಲೆ ಈಗ ನಾಲ್ಕು ತಿಂಗಳಿಂದ ಈಗ ಬರೋರಿಗೆ ಬರ್ತಾ ಇದೆ, ಬರ್ಲಿಲ್ದವ್ರಿಗೆ ಇಲ್ಲ. ಇದು ಇವ್ರು ಯಾಕೆ ಈ ಥರ ಭರವಸೆ ಕೊಟ್ಟರು? ಮಕ್ಳಿಗೆ, ಹೆಣ್ಮಕ್ಳಿಗೆಲ್ಲ ಯಾಕೆ ಈ ಥರ ಇದು ಮಾಡಿದ್ರು? ಈಗ ಬಸ್ಸಿಂದೆಲ್ಲ ಸೌಕರ್ಯ ಅಂದರು, ಈಗ ಅವಾಗ ಎಷ್ಟು ಜಗಳಗಳು, ಎಷ್ಟು ಹೊಡೆದಾಟ, ಎಷ್ಟು ಜನ ಸತ್ತೋಗಿದ್ದಾರೆ. ಇವೆಲ್ಲ ಯಾಕೆ ಕೊಡಬೇಕಾಗಿತ್ತು ಅವರು? ಆರಾಮಾಗಿ ಆರಾಮಾಗಿ ಹೆಂಗಿದ್ವಿ ಅದೇ ಥರ ಇರ್ತಿದ್ವಿ. ಈಗ ಎಲ್ಲ ರೇಟ್ಗಳು ಜಾಸ್ತಿ ಮಾಡಿದ್ದಾರೆ, ಯಾವುದು ರೇಟ್ ಏನು ಕಮ್ಮಿ ಏನಿಲ್ಲ. ಬಡವ್ರ ಬಗ್ರನ್ನೇ ಸರ್ಕಾರ ತಿಂತೈತೆ ಅಷ್ಟೇ, ಸಾಹುಕಾರಗಳಿಗಂತೂ ಸರ್ಕಾರ ಏನೂ ತಿಂತಾ ಇಲ್ಲ. ಬಡವ್ರ ಬಗ್ರ ಮೇಲೆ ತಲೆ ಹೊಡಿತಾ ಇದ್ದಾರೆ. ಆ ಟ್ಯಾಕ್ಸ್ ಅಂತೆ, ಅದಂತೆ, ಇದಂತೆ, ಯಾವ ಬ್ಯಾಂಕಿಗೆ ಹೋಗು ಬರೀ ಆ ಟ್ಯಾಕ್ಸ್ ಕಟ್ ಮಾಡಿದೆ, ಈ ಟ್ಯಾಕ್ಸ್ ಕಟ್ ಮಾಡಿದೆ, ಇದೇ ಆಗ್ತಾಯಿದೆ. ಬಡವ್ರು ಹೆಂಗೆ ಉದ್ಧಾರ ಆಗ್ತಾರೆ? ಇವ್ರು ಎರಡು ಸಾವಿರ ಕೊಡಲೇಬಾರ್ದಿತ್ತು, ಬೇಡ. ಅದನ್ನೇ ಬಡವ್ರ ಮೇಲೆ ದಿನ ಕೂಲಿಕರಿಗೆ ಚೆನ್ನಾಗಿ ಒಳ್ಳೆ ಸಂಬಳನೋ ಪಿಂಚಿನೋ ಏನೋ ಕೊಟ್ಟಿದ್ರೆ ಬಡವರು ಬಗ್ರು ಎಲ್ಲ ಉದ್ಧಾರ ಆಗೋರು. ಇಲ್ಲ ರೇಟ್ಗಳು ಕಮ್ಮಿ ಮಾಡಿದರೆ ಬಡವರು ಉದ್ಧಾರ ಆಗೋರು. ಅದು ಬಿಟ್ಟು ಇವ್ರು ಬರೀ ಎರಡು ಸಾವಿರ ಕೊಟ್ಬಿಟ್ಟು ಬಡವ್ರಿಗೆ ಇನ್ನೂ ರೇಟ್ ಜಾಸ್ತಿ ಮಾಡ್ತಾಯಿದ್ರೆ ಬೇಳೆ ರೇಟು, ಎಣ್ಣೆ ರೇಟು ದಿನ ದಿನಕ್ಕೂ ರೇಟ್ ಆಗ್ತಾಯಿದೆ. ಇನ್ನೇನು ಮಾಡ್ತಾರೆ ಅವರು? ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರನೇ ಅಲ್ಲ, ಹ್ಞೂ ಎಲ್ಲದು ಪ್ರತಿಯೊಂದೂ ಎಲ್ಲದಕ್ಕೂ ರೇಟು ರೇಟು ರೇಟು. ಹಾಂ, ಆದಷ್ಟು ಸಿದ್ದರಾಮಯ್ಯನವರು ಅದು ಏನು ಮಾಡ್ತಾರೆ ಮಾಡಲಿ. ಐದು ವರ್ಷ ಕೊಡ್ತೀವಿ ಗ್ಯಾರಂಟಿ ಭರವಸೆ ಕೊಟ್ಟಾರೆ ಹೆಣ್ಮಕ್ಳಿಗೆ, ಅದು ಯಾವ ರೀತಿ ಮಾಡ್ತಾರೆ ಮಾಡಬೇಕಷ್ಟೇ ನಮ್ಮ ಅನಿಸಿಕೆ.
ಹಲೋ, ನಮಸ್ಕಾರ. ನಾವು ಇಲ್ಲಿ ಇಂದಿರಾ ಬಡಾವಣೆಯಿಂದ ಮಾತಾಡ್ತಾ ಇದ್ದೀವಿ. Gruhalakshmi ಯೋಜನೆಯಿಂದ ದುಡ್ಡು ಬರ್ತಿತ್ತು, ಆದರೆ ಈಗ ಮೂರು ತಿಂಗಳಿಂದ ಬರ್ತಾ ಇಲ್ಲ.
ಬರ್ತಾಯಿಲ್ಲ.
ಯಾರು ಕೇಳಿದ್ರು ಬರ್ತಾ ಬರುತ್ತೆ ಬರುತ್ತೆ ಅಂತಾರೆ, ಮತ್ತು ನಮಗೇನು ತಲುಪ್ತಾ ಇಲ್ಲ.
ಮೂರು ತಿಂಗಳಿಂದ ಬಂದಿಲ್ಲ.
ಈಗ ನಮ್ಗೆ ಮೂರು ತಿಂಗಳಿಂದ ಬಂದಿಲ್ಲ ಸರ್. ನವಂಬರ್ ಲಾಸ್ಟ್ ಬಂದಿದ್ದು, ಮತ್ತು ನವಂಬರಿಂದ ಎಂಥದ್ದು ಇಲ್ಲ.
ಏನಂತಾರೆ?
ಬ್ಯಾಂಕಲ್ಲಿ ಕೇಳಿದ್ರೆ ಅಲ್ಲಿ ಇನ್ನೂ ಬಂದಿಲ್ಲ ಅಂತಾರೆ, ಅಕೌಂಟಲ್ಲಿ ಕೇಳಿದ್ರೆ ಇನ್ನೂ ಬಂದಿಲ್ಲ ಅಂತಾರೆ.
ಬಂದಿಲ್ಲ ಅಂತಾರೆ.
ಮೆಸೇಜ್ ಬರ್ತಿತ್ತು, ಬಟ್ ಮೆಸೇಜು ಬರ್ತಿಲ್ಲ.
ಈಗ ಅಕ್ಕಿ ದುಡ್ಡೆಲ್ಲ ಕರೆಕ್ಟಾಗಿ
ಅಕ್ಕಿ ದುಡ್ಡು ಸರ್ ಒಂದ್ಸಲಿ ಬರುತ್ತೆ, ಒಂದ್ಸಲಿ ಬರಲ್ಲ,
ಒಂದೊಂದ್ಸತಿ ಬರುತ್ತೆ.
ಬರಲ್ಲ.
ಒಂದೊಂದ್ಸಲಿ ಬರಲ್ಲ. ಅದಕ್ಕೇನಂತೀರ ಅಂತಂದರೆ ಒಟ್ನಲ್ಲಿ ಜನಗಳಿಗೆ ಎಲ್ಲರಿಗೂ ಒಳ್ಳೇದಾದರೆ ಸಾಕಾಗಿದೆ. ಹ್ಞೂ, ಅಕ್ಕಿ ದುಡ್ಡನ್ನ ಬಂದರೂ ಸರಿಯೇ, ಅಕ್ಕಿ ಕೊಟ್ಟರು ಸರಿಯೇ, ಆದರೆ ಅಕ್ಕಿ ಬಂದರೆ ಒಳ್ಳೆಯದು, ಒಳ್ಳೆ ಎಲ್ಲರಿಗೂ ಒಳ್ಳೇದಾದರೆ ಸಾಕು ಅಷ್ಟೆ.
ಈ ಏನಾರು ಬರಲಿ ಸಾಕು. ಬಿಸಿಲು ಹೋಗಿ ಒಳಗೋಗು.
ಈಗ ಗೆಲ್ಲಕ್ಕಿಂತ ಮುಂಚೆ ಅಷ್ಟೆಲ್ಲ ಆಶ್ವಾಸನೆ ಕೊಟ್ರಲ್ಲ, ಅದ್ರ ಬಗ್ಗೆ?
ಗೆಲ್ಲಕ್ಕೆ ಅಂತ ಮುಂಚೆ ಹೇಳ್ತಿದ್ರು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ, ಮತ್ತು ಈಗ ಏನಂದ್ರೆ ಒಂದಾದರೆ ಒಂದು ಆಗ್ತಾ ಇಲ್ಲ.
ಈಗ ಬಂದಿಲ್ಲ
ಹ್ಞೂ, ತುಂಬ ಸಮಸ್ಯೆ ಆಗ್ತಾ ಇದ್ದಾವೆ.
ಸರ್ಕಾರಕ್ಕೆ ಏನಂತ ಹೇಳಕ್ ಬಯಸ್ತೀರಿ?
ಹ್ಞೂ, ಸರ್ಕಾರಕ್ಕೆ ಏನಂತ ಹೇಳಲ್ಲ, ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀರಾ ಇಲ್ಲ ಅದನ್ನೇನು ಮಾಡ್ತೀರೋ ನೋಡಿರಿ.
ನೋಡ್ರಿ.
ಬ ಮತ್ತು ಇನ್ನೊಂದು ಏನು ಅಂದರೆ ಓದೋ ಮಕ್ಳಿಗಂತೂ ತುಂಬ ಹೆಲ್ಪ್ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಇದರಿಂದ. ಹ್ಞೂ, ತುಂಬ ಮಕ್ಕಳು ಓದೋದಕ್ಕೆ ಸಹಾಯ ಮಾಡಿದ್ರೆ ಇನ್ನೂ ಒಳ್ಳೆಯದೇ.
ಸರ್ಕಾರದಲ್ಲಿ ಖಜಾನೆ ಖಾಲಿ ಆಗಿದೆ ಅಂತಾನೆ ಹಿಂಗೆ?
ಅದು ಅವ್ರಿಗೆ ಬಿಟ್ಟಿದ್ದು ಸರ್, ಅದು ನಾವು ಹೇಳಲಿಕ್ಕಾಗಲ್ಲ.
ಅ- ಅಭಿವೃದ್ಧಿ ಕೆಲಸಗಳು.
ಹಾಂ, ಖಜಾನೆ ಖಾಲಿ ಆಗುತ್ತೆ ಅಂತ ಹೇಳಿದ್ರೆ ಅಭಿವೃದ್ಧಿ ಕೆಲಸ ಒಂದು ಮಾಡಿದ್ರೆ ಒಂದು ಮಾಡಲ್ಲ ಅಂತಾರೆ.
ಆ ಬರ್ತೈತಲ್ಲ.
ಹಾಂ,
ಹ್ಮ್.
ಓಕೆ.
ನೋಡಿ ಅವರು ಜನಗಳದ್ದು ಅಭಿಪ್ರಾಯ ತಿಳ್ಕೊಂಡ್ರಲ್ಲ, ಫಸ್ಟ್ ಯಾವ ರೀತಿ ನಡ್ಸ್ಕೊಂಡಿದ್ರು ಅದೇ ರೀತಿ ನಡ್ಸ್ಕೊಂಡ್ರೆ ತುಂಬ ಒಳ್ಳೆಯದು.
ಓಟ್ ಹಾಕೋವರ್ಗುನು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತಾರೆ.
ಹಾಂ, ಓಟ್ ಹಾಕೋದು.
ಇವಾಗ ಒಂದ್ ಆರು ತಿಂಗಳು ವರ್ಷ ಬರಂಗ್ ಮಾಡಿದ್ರು, ಆಮೇಲೆ ನಿಲ್ಸೇ ಬಿಟ್ರು. ನಮ್ಮಂಥವ್ರ ಕೈ ಕಾಲು ಕ ನೋವಿರೋರು, ಕಷ್ಟ ಇರೋರು ಎಲ್ಲ ಏನು ಮಾಡಬೇಕು? ಅದು ಎರಡು ಸಾವಿರ ಬಂದಿದ್ರೆ ಒಂದು ಮಾತ್ರೆನಾದರೂ ತಗೊಂಡು ತಿಂದು ಓಡಾಡ್ತಿದ್ವಿ. ಅದು ಇಲ್ಲ ಇದು ಇಲ್ಲ, ಇವಾಗ ಆಲೇ ನಿಲ್ಸೇ ಬಿಟ್ರು. ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಕಷ್ಟದಾಗೆ ಇದ್ದಾರೆ ಎಲ್ಲರೂ. ಇವಾಗ ಓಟ್ ಹಾಕೋ ತನಕ ನಾವು ಹಾಕ್ರಿ ಹಾಕ್ರಿ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಎರಡು ಸಾವಿರ ಕಳಿಸ್ತೀವಿ, ಉಚಿತವಾಗಿ ಓಡಾಡಕ್ಕೆ ಬಿಡ್ತೀವಿ ಬಸ್ಸು ಅಂತ ಎಲ್ಲ ಮಾಡಿದ್ರು. ಇವಾಗೆಲ್ಲ ಒಂದೊಂದೇ ಒಂದೊಂದೇ ನಿಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಈಗೆಲ್ಲ ಪೂರ್ತಿ ನಿಲ್ಲಿಸೇ ಬಿಟ್ಟಾಗ ನಮ್ಮಂಥ ಬಡವರೆಲ್ಲ ಏನು ಮಾಡಬೇಕು? ಇವ್ರಿಗೆ ಹೆಂಗೆ ಓಟ್ ಹಾಕ್ಬೇಕು, ಹೆಂಗೆ ಗೆಲ್ಲಿಸ್ಬೇಕು? ಎಲ್ಲ ಗೆದ್ದೆವರೆಗೂ ಅಷ್ಟೇ. ಗೆದ್ದ ಮೇಲೆ ಯಾರು ಬಡವರು ಬಗ್ರು ಯಾರನ್ನೂ ತಿರುಗಿ ನೋಡೋದಿಲ್ಲ. ಅವ್ರವ್ರ ಪಾಡು ಅವ್ರ ಕಷ್ಟ ಬಂದಿದ್ದು ಅವರೇ ಅನ್ಭವಿಸ್ಕೋಬೇಕು, ಅವರೇ ಸಾಯಬೇಕು. ಉಳ್ಕೊಂಡ್ರೆ ಉಳ್ಕೊಬೋದು, ಸತ್ತರೆ ಸಾಯ್ಬೋದು. ಒಟ್ಟಿಗೆ ಅವರು ಚೆನ್ನಾಗಿರ್ತಾರೆ. ನಾವು ಹೆಂಗನ ಬಡವ್ರು ಬಗ್ರು ಒಟ್ಟಿಗೆ ಓಟ್ ಹಾಕಿ ಗೆಲ್ಸೋದು ಅಂತ ನೋಡ್ತಾರೆ ಅಷ್ಟೇ.
ನಿಮಗೆ ಮುಂಚೆ ನಿಮಗೆ ಮುಂಚೆ ಎಲ್ಲ ಬರ್ತಾ ಇತ್ತಾ ಹಣ ಎಲ್ಲ?
ನಮಗೆ ಮುಂಚಾಗಿ ಒಂದೂವರೆ ವರ್ಷ ಎರಡು ವರ್ಷದಿಂದನೂ ಬಂತು. ಇವಾಗ ಆಲೇ ಮೂರು ತಿಂಗಳು ನಾಲ್ಕು ತಿಂಗಳು ಆಯಿತು ನಮಗೆ ಬರ್ದೇನೆ, ಇನ್ನೂ ಬಂದೇ ಇಲ್ಲ. ಬರ್ತೈತೆ ಬರ್ತೈತೆ ಅಂತಾರೆ, ಮೆಸೇಜು ಇಲ್ಲ. ಅಲ್ಲೋಗಿ ಕೇಳಿದರೆ ಇಲ್ಲಮ್ಮ ಬರ್ತಾ ಇಲ್ಲ, ನಿಲ್ಲಿಸಿದ್ದಾರೆ ಅಂತಾರೆ.
ಅಕ್ಕಿ ದುಡ್ಡು ಬಂದಿಲ್ಲ.
ಅಕ್ಕಿ ದುಡ್ಡು ಒಂದು ತಿಂಗಳು ಬಂದರೆ ಒಂದು ತಿಂಗಳು ಬರೋದಿಲ್ಲ. ಅದು ಇಲ್ಲ ಇದು ಇಲ್ಲ, ಎಲ್ಲದನ್ನು ಕೇ ಅಲ್ಲೋಗಿ ಕೇಳ್ರಿ ಇಲ್ಲಿ ಹೆಂಗೆ ಕೇಳ್ತೀರ ಅಂತಾರೆ ಬ್ಯಾಂಕ್ನವರು. ಯಾರಿಗೋಗಿ ಕೇಳೋದು? ಇವ್ರು ಎಲ್ಲಿ ಯಾವ ಊರಲ್ಲಿ ಇರ್ತಾರೋ ಅಧಿಕಾರಿಗಳು, ನಾವು ಎಲ್ಲಿ ಹೋಗೋಕ್ಕಾಗುತ್ತೆ? ಬಡವ್ರು ಬಗ್ರು ನಾವು ಕಷ್ಟ ಅನುಭವಿಸ್ತಾ ಇದ್ದೀವಿ ಅಷ್ಟೇ. ಅವ್ರಿಗೆ ಬಿಟ್ಟಿದ್ದು ಇದನ್ನು ನಮಗೆ ಮುಂದುವರ್ಸ್ತಾರ, ನಿಲ್ಲಿಸ್ತಾರ, ನಮ್ಮನ್ನು ಬದುಕಿಸ್ತಾರ, ಸಾಯಿಸ್ತಾರ, ಅವ್ರಿಗೆ ಬಿಟ್ಟಿದ್ದು.
ಅವ್ರು ನಂಬಿಸಿ ತಾನೇ ಮೋಸ ಮಾಡಿರೋದು ಈಗ. ಅದರಿಂದ ಎಷ್ಟು ಜನ ಅವರ ಇದರಿಂದ ನಂಬಿ ಓಟ್ ಹಾಕಿದ್ದಾರೆ. ಏನೋ ಒಂದು ಮಕ್ಕಳು ವಿದ್ಯಾಭ್ಯಾಸಕ್ಕೆ, ವಯಸ್ಸಾದವರಿಗೆ ಮೆಡಿಷನ್ಗೆ, ಇದಕ್ಕೆಲ್ಲ ಅಡ್ಜಸ್ಟ್ ಆಗ್ತಾಯಿತ್ತು. ಈಗ ಅವ್ರು ಮೂರು ತಿಂಗಳು ನಮ್ಮದೇ ಇದಾಗಿ ಎಷ್ಟು ತೊಂದರೆ ಆಗಿದೆ.
ಯಾಕೆ ಹಿಂಗೆ ಮೋಸ ಮಾಡ್ತಾರೆ? ಅವರೇ ನಂಬಿಸಿ ಮೋಸ ಮಾಡಿರೋದು. ನಾವೇನು ಕೇಳೋದು ಹೋಗಿ? ಅವರಾಗೆ ಆಸೆ ತೋರಿಸಿ ಮೋಸ ಮಾಡಿರೋದು. ಆ ಥರ ಮಾಡಿದ್ರೆ ಇದಲ್ವ, ಅನ್ಯಾಯ ಅಲ್ವಾ?
ಅಂದರೆ ಸರ್, ಅಂದರೆ ಗೆಲ್ಲಕ್ಕೋಸ್ಕರನೇ ಈ ಥರ
ಗೆಲ್ಲೋಕ್ಕೋಸ್ಕರ ಆ ಥರ ಮೋಸ ಮಾಡಿದ್ದಾರೆ.
ನಾನು ನಾಲ್ಕು ತಿಂಗಳಾಯ್ತು ಸಾ, ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಬಂದೇ ಇಲ್ಲ.
ಗೊತ್ತಿಲ್ಲಮ್ಮ.
ಅದು ಏನಂತ ಗೊತ್ತಾಗ್ತಾಯಿಲ್ಲ ನಮಗೆ.
ನಾಲ್ಕು ತಿಂಗಳಿಂದ ಎಲ್ಲ ಅಮೌಂಟ್ ಬರ್ತಾ ಇತ್ತು ಅಲ್ಲ?
ಹ್ಞೂ ಹ್ಞೂ ಅಮೌಂಟು ಬರ್ತಾನೇ ಇಲ್ಲ. ಮುಂಚೆ ಬರ್ತಾಯಿತ್ತು, ಇವಾಗ ಬರ್ತಾಯಿಲ್ಲ. ನಾಲ್ಕು ತಿಂಗಳಾಯ್ತು, ಬರ್ತಾನೇ ಇಲ್ಲ. ಅಕ್ಕಿ ದುಡ್ಡು ಒಂದು ತಿಂಗಳು ಬರ್ತೈತೆ, ಇನ್ನೊಂದು ತಿಂಗಳು ಬರ್ತಾಯಿಲ್ಲ. ಮೂರು ತಿಂಗಳದ್ದು ನಮಗೆ, ಮೂರು ತಿಂಗಳದ್ದು ಮೂರು ತಿಂಗಳದ್ದು ದುಡ್ಡು ಬರ್ತಾಯಿಲ್ಲ.
ಮತ್ತೆ
ನಾವು ಸರ್ಕಾರಕ್ಕೆ ಏನು ಹೇಳೋಕನಪ್ಪ? ಹ್ಞೂ, ಓಟ ಹಾಕ್ತೀವಲ್ಲ, ಅದೇ ಮೂರು ತಿಂಗಳದ್ದು ಆಗಿ ಹಾಕಿದ್ರೆ ಒಳ್ಳೆಯದು, ಹಾಕ್ಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಲ್ಲ.
ಈಗ ಸರ್ಕಾರ ಏನು
ಇಷ್ಟೋ ದಿವಸನೂ ಯಾ ಇದು ಇದ್ದಿಲ್ಲ, ಈಗ ಹಾಕಿದ್ರೆ ಒಳ್ಳೆಯದು.
ಈಗ ನೀವು ಕೂಲಿ ಈಗ ನೀವು
ನಮ್ಮಂಥ ಕೂಲಿ ಮಾಡ್ತೀವಿ, ಮುಸ್ರೆ ತಿಕ್ಕೊಂಡು ಜೀವನ ಮಾಡ್ತೀವಿ ನಾವು, ಬಡವರು ನಾವು.
ಈಗ ನಿಮ್ಗೆ ಎರಡು ಸಾವಿರ ರೂಪಾಯಿ ಹಾಕ್ತಾರೆ.
ನಮಗೆ ಬೇಕು ಅದು ಎರಡು ಸಾವಿರ ರೂಪಾಯಿ ದುಡ್ಡು ಬೇಕು. ಹೆಂಗೋ ಜೀವನ ಮಾಡ್ಕೊಂಡು ಕಾಲ ಕಳಿತೀವಿ. ಹ್ಞೂ, ಬಾಡಿಗೆ, ನಾನು ಬಾಡಿಗೆನ.
ಬಂದಿಲ್ಲ ನಿಮಗೆ.
ನಾಲ್ಕು ತಿಂಗಳು ಅಕ್ಕಿ ದುಡ್ಡು ಇಲ್ಲ, ಒಂದು ತಿಂಗ್ಳದ್ದು ಹಾಕ್ಯಾರಷ್ಟೇ. ಏನು ಮಾಡ್ಬೇಕು ಇವಾಗ ನಾವು? ಏನು ತಿನ್ನಬೇಕು ಒಟ್ಟಿಗೆ? ಬಡವರು ಕೂಲಿ ಮಾಡೋರು ಇಲ್ಲಿ ಕೂಲಿ ಮಾಡಬೇಕು, ನಾವು ತಿನ್ನಬೇಕು. ಐದಾರು ಸಾಕ್ತೀವಿ ಅಂದರೆ ಹಾಕ್ಲೇ ಇಲ್ಲ. ಯಾಕೆ ಮೋಸ ಮಾಡ್ತೀರಾ? ನಾವು ಓಟ್ ಹಾಕಿಲ್ವಾ? ಮೋಸ ಯಾಕೆ ಮಾಡ್ಬೇಕು ನೀವು? ಇಲ್ಲ ಕೊಡಲ್ಲ ಅಂದರೆ ನಾವು ಓಟ್ ಹಾಕ್ತಿರ್ಲಿಲ್ಲ. ಕೊಡ್ತೀವಿ ಅಂತ ಮೋಸ ಮಾಡಿ ಇವಾಗ ರುಚಿ ತೋರಿಸಿ ನಾಲ್ಕು ತಿಂಗಳಿಲ್ಲ ದುಡ್ಡಿಲ್ಲಲ್ಲ. ಎಲ್ಲ ಸ್ಟ್ರೈಕ್ ಮಾಡ್ಬೇಕಾ ಆಫೀಸಿಗೆ? ಹೇಳ್ರಿ ಹೆಂಗಾದ್ರೂ ಕೇಳ್ಕೊಂಡು ಯಾವುದು. ಹಾಂ, ಖಾಲಿ ಆಗೈತೇನೋ ಅದಕ್ಕೆ ಸ್ಟ್ರೈ ಹಾಕಿಲ್ಲ.
ಮುಂಚೆ ಬರ್ತಾ ಇತ್ತಾ ಅದು?
ಅಕ್ಕಿ ದುಡ್ಡು ಬರ್ತಿತ್ತು, ದುಡ್ಡು ಎಲ್ಲ ಬರ್ತಿತ್ತು.
ಮುಂಚೆ ಬರ್ತಾ ಇತ್ತು.
ನಾಲ್ಕು ತಿಂಗಳಾಯ್ತು. ಪಿಂಚಣಿ ದುಡ್ಡು ಒಂದು ತಿಂಗ್ಳದ್ದು ಹಾಕ್ತಾರೆ, ಅದು ಇಲ್ಲ. ನಾವು ಕೂಲಿ ಮಾಡ್ಕೊಂಡ್ ತಿನ್ನೋರು, ನಮ್ಮ ಕೈಲಿ ಆಗ್ತೈತೆ ಕೆಲ್ಸಕ್ಕೆ ಹೋಗೋಕೆ? ಸ್ವಲ್ಪ ಆದ್ರೂ ಗೊತ್ತಾಗಲ್ವ ನಿಮಗೆ? ತಿಳಿದಿಲ್ವಾ? ಐದು ವರ್ಷ ಹಾಕ್ತೀವಿ ಅಂದ್ಬಿಟ್ಟು ಮೋಸ ಮಾಡ್ತಾಯಿದ್ದೀರಲ್ಲ.
ಹೇಳ್ತವ್ರೆ.
ಅಯ್ಯೋ, ಅದೆಲ್ಲ ಸುಳ್ಳು. ಅಕ್ಕಿ ದುಡ್ಡೇ ಹೋತಲ್ಲ,
ಅಕ್ಕಿ ದುಡ್ಡೇ ಬರ್ತಾ ಇಲ್ಲ, ಇನ್ನೆಲ್ಲಿ ಅಕ್ಕಿ ದುಡ್ಡು ಬರ್ತೈತೆ?
ಅಕ್ಕಿ ದುಡ್ಡೇ ಬರ್ತಾ ಇಲ್ವಲ್ಲ. ಇನ್ನೇನು ಹತ್ತು ಸೇರು ಅಕ್ಕಿ ಕೊಡ್ತಾನೆ ಈಚಿನ ತನಕ ಹೋಗಿದ್ದು?
ಅಕ್ಕಿ ದುಡ್ಡೇ ಇಲ್ಲ.
ಹಾಂ, ಏನು ತಿನ್ಬೇಕು? ಐದು ಕೆ ಜಿ ಅಕ್ಕಿ ತಂದು ಕೂಲಿ ಮಾಡೋಂಗಿಲ್ಲ, ಏನಿಲ್ಲ. ನಾವು ವಯಸ್ಸಾದವ್ರು ಎಲ್ಲೋಗಣ? ಅಕ್ಕಿ ಆದರೂ ಕೊಟ್ಟಿದ್ರೆ ನೀನು ಅಕ್ಕಿ ದುಡ್ಡೇ ಕೊಡೋದು ಬೇಕಾಗಿರಲಿಲ್ಲ ನಮಗೆ. ಹೆಂಗಾದ್ಲ ಗಂಜಿ ಕಾಸಂಗೆ ಕುಡ್ತಿದ್ದು. ಈ ಗೌರ್ಮೆಂಟೆಲ್ಲ ಇಂಥ ಮೋಸ ಮಾಡೋದೇ ಆಗೋಯ್ತು.
ಇದ್ರಾ?
ಇರ್ತಿದ್ದು ಯಾಕೆ ಹಿಂಗೆ ಮೋಸ ಮಾಡಬೇಕು? ಅಕ್ಕಿ ದುಡ್ಡು ಇಲ್ಲ, ಪಿಂಚಣು ಇಲ್ಲ, ಎರಡು ಸಾವಿರನೂ ಇಲ್ಲ. ಅಂದ್ರೆ ಏನು ತಿನ್ಬೇಕು ನಾವು ಕೂಲಿ ಮಾಡೋರು?
ಕೂಲಿ ಮಾಡೋದೆಲ್ಲ ಹೋಗಂಗ ಎಲ್ಲೈತೆ, ನಾವು ಹೋಗಂಗಾರ ಎಲ್ಲೈತೆ?
ಕೂಲಿಗೆ ಹೋಗಂಗಿಲ್ವಲ್ಲ, ನಮಗೆ ಕೂಲಿ ಮಾಡಂಗೂ ಇಲ್ವಲ್ಲ.
ಹಂಗಾದ್ರೆ ಹೋಗ್ಬೋದು, ಅವು ಇಲ್ಲಲ್ಲ. ನಮ್ಮ ಕಡೆ ಶಕ್ತಿ ಇದ್ರು ಹೋಗ್ಬೇಕು.
ಮಕ್ಕಳಿಲ್ಲ, ಏನಿಲ್ಲ, ನಾವೇನು ಮಾಡಬೇಕು ಜೀವನ?
ಮಕ್ಳು ಮರಿ ಯಾವುದೂ ಇಲ್ಲ. ಇದ್ದವನು ಒಬ್ಬ ಮಗನೂ ಸತ್ತೋದ. ಏನು ಮಾಡ್ಬೇಕು ನಾವು? ಏನು ತಿನ್ಬೇಕು?
ಮಣ್ಣು ತಿನ್ನಬೇಕು.
ಸರಿ.